Hello everyone, welcome to my channel Cook and Bake with Bindu. ಇವತ್ತಿನ ವಿಡಿಯೋದಲ್ಲಿ ನಾವು Kannada Rajyotsava special two layer cupcake ಮಾಡೋದು ಹೇಗೆ ಅಂತ ನೋಡೋಣ. ಒನ್ ಲೇಯರ್ ರೆಡ್ ಇರುತ್ತೆ ಮತ್ತು ಒನ್ ಲೇಯರ್ ಎಲ್ಲೋ ಇರುತ್ತೆ. ಇದು ಎಗ್ಲೆಸ್ ಆಗಿರುತ್ತೆ. ಒಂದು ಬೌಲಲ್ಲಿ ಅರ್ಧ ಕಪ್ ಮೊಸರು ತಗೊಳ್ಳಿ, ಅದಕ್ಕೆ ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿ ಅದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ. ಆವಾಗ ಅದ್ರ ಮೇಲೆ ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಥರ ಬರುತ್ತೆ. ಆವಾಗ ಇದನ್ನು ಸೈಡಿಗೆ ಇಡಿ. ಈಗ ಇನ್ನೊಂದು ಬೌಲಲ್ಲಿ ಸಿಕ್ಸ್ ಟೇಬಲ್ ಸ್ಪೂನ್ಸ್ ಪೌಡರ್ಡ್ ಶುಗರ್ಗೆ ಕಾಲು ಕಪ್ ಎಣ್ಣೆ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಆಗಲೇ ಕಲಸಿರುವ ಮೊಸರು ಮಿಕ್ಸ್ಚರ್ ಹಾಕಿ ಅದನ್ನು ಇನ್ನೊಂದು ಸತಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ one teaspoon vanilla essence ಹಾಕಿ ಇನ್ನೊಂದು ಸತಿ ಲೈಟಾಗಿ ಮಿಕ್ಸ್ ಮಾಡಿ. ಈ ಬೌಲ್ ಮೇಲೆ ಒಂದು ಜರಡಿ ಇಕ್ಕಿ ಅದಕ್ಕೆ ಮುಕ್ಕಾಲು ಕಪ್ maida ಮತ್ತು half teaspoon baking powder ಹಾಕಿ ಅದನ್ನ ಜರಡಿ ಮಾಡಿ ಮಿಕ್ಸ್ ಮಾಡಿ. ಎಲ್ಲ ಮಿಕ್ಸ್ ಮಾಡಾದಮೇಲೆ ನಮ್ಮ ಬ್ಯಾಟರ್ ಕನ್ಸಿಸ್ಟೆನ್ಸಿ ಹೀಗಿರಬೇಕು. ಇದನ್ನು ಟೂ ಪೋರ್ಷನ್ಸ್ ಆಗಿ ಡಿವೈಡ್ ಮಾಡಿ. ಈಗ ಒಂದು ಪೋರ್ಷನ್ಗೆ half teaspoon yellow food colour ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಇನ್ನೊಂದು ಪೋರ್ಷನ್ಗೆ half teaspoon red food colour ಹಾಕಿ ಮಿಕ್ಸ್ ಮಾಡಿ. ನಾನು ನೋಡ್ಕೊಂಡಿರೋ ಆರೆಂಜ್ ರೆಡ್ ಫುಡ್ ಕಲರ್ ಹಾಕಿದೆ, ಅದು ಜಾಸ್ತಿ ಆರೆಂಜ್ ಆಗಿದೆ. ಅದು ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ, ನೀವು ರೆಡ್ ಫುಡ್ ಕಲರ್ ಹಾಕಿ. ಈಗ ಒಂದು ಕಪ್ ಕೇಕ್ ಟ್ರೇಗೆ ನಾನು ಲೈನರ್ಸ್ ಹಾಕಿ ಇಟ್ಟಿದ್ದೀನಿ. ಫಸ್ಟು ಯೆಲ್ಲೋ ಕಲರ್ ಬ್ಯಾಟರ್ ಹಾಕಿ ಹಾಫ್ ಫಿಲ್ ಮಾಡಿ, ಅದ್ರ ಮೇಲೆ ರೆಡ್ ಫುಡ್ ಕಲರ್ ಹಾಕಿರೋ ಬ್ಯಾಟರ್ ಹಾಕಿ.
ಈಗ ಎಲ್ಲ ಆಗಿದೆ. ಇದನ್ನು ಎರಡು ಸತಿ ಟ್ಯಾಪ್ ಮಾಡಿ ಆಮೇಲೆ ಇದನ್ನು ಓವನಲ್ಲಿ ಬೇಕ್ ಮಾಡೋದಕ್ಕೆ ಓವನ್ನ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಟೆನ್ ಮಿನಿಟ್ಸ್ ಪ್ರೀಹೀಟ್ ಮಾಡಿ, ಆಮೇಲೆ ಸೇಮ್ ಟೆಂಪ್ರೇಚರಲ್ಲಿ ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಿ. ಟ್ವೆಂಟಿ ಮಿನಿಟ್ಸ್ ಆಗಿದೆ. ನಾನು ಟ್ರೇನ ಓವನಿಂದ ಹೊರಗಡೆ ತೆಗೆದೀನಿ. ಎಲ್ಲ ನೀಟಾಗಿ ಬೇಕಾಗಿದೆ. ಇದನ್ನು ಡಿಮೋಲ್ಡ್ ಮಾಡಿಬಿಟ್ಟು ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕಮೆಂಟ್ಸ್ ಹಾಗೂ ಸಜೆಷನ್ಸನ್ನು ಕಮೆಂಟ್ ಸೆಕ್ಷನ್ ಮೂಲಕ ನನಗೆ ತಿಳಿಸಿ. Give this recipe a try and enjoy.